ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಮತ್ತೊಮ್ಮೆ Asha's Plants and Flowers YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ನಿಮಗೆ sevanti ಅಂದರೆ ಕ್ರಿಸಾಂತಮಮ್ ಗಿಡದ ಕಟ್ಟಿಂಗ್ಸನ್ನು ಯಾವ ರೀತಿ ಗ್ರೋ ಮಾಡ್ಕೊಳ್ಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ನಾನಿಲ್ಲಿ ಗ್ರೌಂಡ್ ಫ್ಲೋರ್ನಲ್ಲಿ ಒಂದು ಚಿಕ್ಕ ಕಟಿಂಗ್ ಲಾಸ್ಟ್ ಇಯರ್ ಹಚ್ಚಿದ್ದೆ. ಇದು ಮದರ್ ಪ್ಲಾಂಟ್, ಅದರ ಜೊತೆಗೆ ನಾನು cuttings ಕೂಡ ಹಚ್ಚಿದ್ದೀನಿ. ಅದ್ರ ಜೊತೆ ನೋಡಿ ಸೈಡಲ್ಲಿ ಯಾವ ರೀತಿ ಇದರ ಚಿಕ್ಕ ಚಿಕ್ಕ ಮರಿಗಳು ಬಂದಿದೆ ಅಂತ. ಸೊ ನಾನು ಈ ಮದರ್ ಪ್ಲಾಂಟ್ನಿಂದಾನೇ ಇವತ್ತು ಕಟಿಂಗ್ಸ್ನ ತಗೊಳ್ತಾ ಇದ್ದೀನಿ. ನೀವು ಕೂಡ ಇದನ್ನು ಈಸಿಯಾಗಿ ಕಟಿಂಗ್ನಿಂದ ಗ್ರೋ ಮಾಡ್ಕೊಳ್ಬೋದು. ಜೊತೆಗೆ ಇವಾಗ ಇದನ್ನು ಗ್ರೋ ಮಾಡ್ಕೊಳ್ಳೋದಕ್ಕೆ ಒಂದು ಒಳ್ಳೆಯ ಸೀಸನ್ ಅಂತಲೇ ಹೇಳ್ಬೋದು. ಯಾಕಂತಂದರೆ ಈ 2 ತಿಂಗಳ ನಂತರ ಇದರಲ್ಲಿ ಚೆನ್ನಾಗಿ ಗ್ರೋ ಆಗಿ ನೆಕ್ಸ್ಟ್ ಮಳೆಗಾಲ ಸ್ವಲ್ಪ ಕಡಿಮೆ ಆದ ನಂತರ ಚಳಿ ಲೈಟಾಗಿ ಶುರು ಆಯಿತು ಅಂತಂದರೆ ಇದರಲ್ಲಿ ತುಂಬ ಚೆನ್ನಾಗಿ ಫ್ಲವರ್ಸ್ ಕೂಡ ಬರೋದಕ್ಕೆ ಶುರು ಆಗುತ್ತೆ. ಸೊ ಹಾಗಾಗಿ ನಾವು ಇವಾಗಲೇ ಇದನ್ನು ಕಟಿಂಗ್ ಹಾಕ್ಕೊಳ್ಳೋದು ಒಳ್ಳೆಯದು. ನೋಡಿ, ನಾನಿಲ್ಲಿ ಮದರ್ ಪ್ಲಾಂಟ್ನಿಂದ ಈ ರೀತಿ ಚಿಕ್ಕ ಚಿಕ್ಕ ಕಟಿಂಗ್ಸನ್ನು ತೊಗೊಳ್ತಾ ಇದ್ದೀನಿ. 4ರಿಂದ 5 ಇಂಚು, 3 ಇಂಚು, 4 ಇಂಚು ನಿಮಗೆ ಎಷ್ಟು ಸಿಗುತ್ತೋ ಆ ರೀತಿ ನೀವು ಕಟಿಂಗ್ಸನ್ನು ತೊಗೊಳ್ಬೋದು. ಇದು ಚಿಕ್ಕ ಕಟಿಂಗ್ ಹಚ್ಚಿದ್ರೂ ಕೂಡ ಇವಾಗ ಚೆನ್ನಾಗಿ ಗ್ರೋ ಆಗುತ್ತೆ. ಸೊ ಹಾಗಾಗಿ ನೀವು ಇದನ್ನು ಕಟಿಂಗ್ ಹಚ್ಚೋದಕ್ಕೆ ಒಳ್ಳೆ ಸೀಸನ್ ಆಗಿರೋದ್ರಿಂದ ನೀವು ಇವಾಗ ಇದನ್ನು ಕಟಿಂಗ್ನಿಂದ ತುಂಬ ಚೆನ್ನಾಗಿ ಹಾಗೂ ಈಸಿಯಾಗಿ ಗ್ರೋ ಮಾಡ್ಕೊಳ್ಬೋದು. ನೋಡಿದ್ರಲ್ಲ, ಲಾಸ್ಟ್ ಇಯರ್ ನಾನು ಇದೇ ಪ್ಲಾಂಟ್ನಿಂದ ಯಾವ ರೀತಿ ಫ್ಲವರಿಂಗ್ಸನ್ನು ಪಡ್ಕೊಂಡಿದ್ದೀನಿ ಅಂತ. ನೀವು ಕೂಡ ಈ ರೀತಿ ಕಟಿಂಗ್ ಗ್ರೋ ಮಾಡಿ ನೆಕ್ಸ್ಟ್ ಬರುವಂಥ ಚಳಿಗಾಲದಲ್ಲಿ ಇದೇ ರೀತಿ ಅಥವಾ ಇದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಹೂಗಳನ್ನು ನೀವು ಪಡ್ಕೊಳ್ಬೋದು. ನೋಡಿ, ಈ ರೀತಿ ಕಟಿಂಗ್ಸನ್ನು ಚೂಸ್ ಮಾಡಿ ನೀವು ಇದನ್ನು 4ರಿಂದ 5 ಇಂಚಿನಷ್ಟು ಕಟಿಂಗ್ಸನ್ನು ತಗೊಳ್ಬೇಕು. ಚೆನ್ನಾಗಿ ಹೆಲ್ದಿಯಾಗಿರುವಂಥ ಕಟ್ಟಿಂಗನ್ನೇ ಚೂಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಗ್ರೋ ಬ್ಯಾಗ್ನಲ್ಲಿ ಕಟಿಂಗ್ಸನ್ನು ನೆಡ್ತಾ ಇದ್ದೀನಿ. sevanti ಕಟ್ಟಿಂಗನ್ನು ಹಚ್ಚೋದಕ್ಕೆ ನೀವು ಸಾಧ್ಯವಾದಷ್ಟು ಕೋಕೋಪೀಟ್ ಅಥವಾ ಈ ರೀತಿ ಮರಳನ್ನು ಯೂಸ್ ಮಾಡ್ಕೊಳ್ಳಿ. ಯಾಕಂತಂದರೆ ಮರಳು ಲೂಸ್ ಆಗಿರೋದ್ರಿಂದ ಇದರಲ್ಲಿ ಯಾವುದೇ ರೀತಿ ವಾಟರ್ ಕೂಡ ಸ್ಟಾಕ್ ಆಗದೆ ಇರೋದ್ರಿಂದ ನೀರು ಚೆನ್ನಾಗಿ ಡ್ರೈನ್ ಔಟ್ ಆಗಿ ಹೋಗಿ ಬೇರುಗಳು ಚೆನ್ನಾಗಿ ಬೆಳ್ಕೊಳ್ಳೋದಕ್ಕೆ ಹಾಗೂ ಏರೇಷನ್ ಚೆನ್ನಾಗಾಗೋದ್ರಿಂದ ಗಿಡ ಬೇಗ ಗ್ರೋ ಆಗುತ್ತೆ. ನೋಡಿದ್ರಲ್ಲ ಫ್ಲವರ್ಸ್ ಯಾವ ರೀತಿ ಎಷ್ಟು ಬ್ರೈಟ್ ಕಲರಲ್ಲಿ ಇದೆ ಈ ಗಿಡದ್ದು ಅಂತ. ಈ ರೀತಿ ನಾನು ಕ್ರಿಸಾಂತಮಮ್ ಗಿಡಗಳನ್ನು ಅಥವಾ sevanti ಗಿಡಗಳನ್ನು ಸಾಧ್ಯವಾದಷ್ಟು ಕಟ್ಟಿಂಗ್ನಿಂದಾನೇ ಬೆಳೆಸೋದು. ಮತ್ತೊಂದು ಏನು ಅಂತಂದರೆ, ನಾನು cuttings ಹಚ್ಚೋದನ್ನು ನೀವು ಈ ಹಿಂದಿನ ವಿಡಿಯೋದಲ್ಲಿ ನೋಡಿರ್ಬೋದು. ನಾವು ಯಾವುದೇ ರೀತಿ ಪಾಟನ್ನು ಯೂಸ್ ಮಾಡಲ್ಲ. ಮನೆಯಲ್ಲಿರುವಂಥ ಅಥವಾ ವೇಸ್ಟ್ ಪ್ಲಾಸ್ಟಿಕ್ಸು ಅಥವಾ ಕವರ್ಸ್ ಇರುತ್ತಲ್ಲ, ಅದರಲ್ಲೇ ಜಾಸ್ತಿ ನಾನು ಕಟ್ಟಿಂಗ್ಸನ್ನು ಹಚ್ಕೊಳ್ಳೋದು. ಈ ರೀತಿ cuttings ನೀವು ಸಾಧ್ಯವಾದಷ್ಟು ಎಲ್ಲಾದರೂ ನಿಮಗೆ ಸಿಕ್ಕರೆ ಅದನ್ನು ಕಟ್ಟಿಂಗ್ನಿಂದಾನೇ ಗ್ರೋ ಮಾಡ್ಕೊಳ್ಳಿ. ಬಿಗ್ನರ್ಸ್ ಆಗಿರೋರು ನಾನು ಸಾಧ್ಯವಾದಷ್ಟು ವಿಡಿಯೋನಲ್ಲಿ ತಿಳಿಸಿದ್ದೀನಿ, ಪ್ಲಾಂಟ್ಸ್ಗಳ ಮೇಲೆ ದುಡ್ಡನ್ನು ವೇಸ್ಟ್ ಮಾಡಲಾರ್ದೆ ನೀವು ಈಸಿಯಾಗಿ ಗ್ರೋ ಮಾಡುವಂಥ ಈ ರೀತಿ ಸೀಸನಲ್ ಫ್ಲವರ್ಸನ್ನು ಫಸ್ಟ್ ಗ್ರೋ ಮಾಡಿಕೊಂಡು ನಂತರ ನೀವು ನರ್ಸರಿಗಳಲ್ಲಿ ಹೋಗಿ ಹೆಚ್ಚಿನ ದುಡ್ಡು ಕೊಟ್ಟು ಗಿಡಗಳನ್ನು ನೀವು ಪರ್ಚೇಸ್ ಮಾಡಿದ್ರೂ ನಿಮಗೆ ಅದರಿಂದ ಯಾವುದೇ ರೀತಿ ಲಾಸ್ ಆಗಲ್ಲ. ಸೊ ಹಾಗಾಗಿ ಈ ರೀತಿ ಈಸಿಯಾಗಿ ಗ್ರೋ ಆಗುವಂಥ ಗಿಡಗಳನ್ನು ಮಾತ್ರ ನೀವು ಸ್ಟಾರ್ಟಿಂಗಲ್ಲಿ ಬೆಳೆಸ್ಕೊಳ್ಳೋದು ಒಳ್ಳೆಯದು. ನೋಡಿದ್ರಲ್ಲ, ಈ ರೀತಿ ಕೆಳಗಿನ ಎಲ್ಲ ಲೀವ್ಸನ್ನು ಅಥವಾ ಎಲೆಗಳನ್ನು ರಿಮೂವ್ ಮಾಡಿಬಿಟ್ಟು ನಾನು ನ್ಯಾಚುರಲ್ ಆಗಿರುವಂಥ ಅಲೋವೆರಾ ಜೆಲ್ಲನ್ನು ಇಲ್ಲಿ as a rooting hormone use ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಅಲೋವೆರಾ ಜೆಲ್ಲಲ್ಲಿ ಸ್ಟೆಮ್ಮನ್ನು ಅಥವಾ ಕಟ್ಟಿಂಗನ್ನು ಡಿಪ್ ಮಾಡಿಬಿಟ್ಟು 2ರಿಂದ 3 ಲೀಫ್ ನೋಡು ಮರಳಿನ ಒಳಗಡೆ ಹೋಗೋ ರೀತಿ ನೀವು ಈ ರೀತಿ ಚುಚ್ಚಿಬಿಟ್ಟು ಇದಕ್ಕೆ ಚೆನ್ನಾಗಿ ವಾಟ್ರಿಂಗ್ ಮಾಡಬೇಕು. ಈ ಉಸುಕು ಏನಿದೆಯಲ್ಲ ಅಥವಾ ಮರಳು ಏನಿದೆಯಲ್ಲ, ಇದರಲ್ಲಿ ಸ್ವಲ್ಪ ಅಂದರೆ ಒಂದು 10%ನಷ್ಟು ಕೋಕೋಪಿಟ್ ಕೂಡ ಮಿಕ್ಸ್ ಆಗಿರೋದ್ರಿಂದ ನಾನಿಲ್ಲಿ ಕೋಕೋಪಿಟ್ನಲ್ಲಿ ಹಚ್ಚಿ ನಿಮಗೆ ತೋರಿಸ್ತಾ ಇಲ್ಲ, ಜಸ್ಟ್ ರಿವರ್ಸ್ ಹ್ಯಾಂಡ್ನಲ್ಲಿ ಮಾತ್ರ ನಿಮಗೆ ಈ ರೀತಿ ಗ್ರೋ ಮಾಡೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಕೂಡ ಈ ರೀತಿ sevanti ಗಿಡದ ಕಟ್ಟಿಂಗ್ಸ್ಗಳನ್ನು ತುಂಬ ಈಸಿಯಾಗಿ ಗ್ರೋ ಮಾಡ್ಬೋದು. ಇನ್ನೊಂದು ಏನು ಬೆನಿಫಿಟ್ ಅಂತಂದರೆ, ನೀವು ಈ ರೀತಿ ಒಂದೇ ಪಾಲಿ ಬ್ಯಾಗ್ ಅಥವಾ ಒಂದೇ ಪಾಟಲ್ಲಿ ಸಾಕಷ್ಟು ಕಟಿಂಗ್ಸ್ಗಳನ್ನು ಹಚ್ಚಿದ್ರೂ ಕೂಡ ಯಾವುದೇ ತೊಂದರೆ ಇಲ್ಲದೆ ಇದು ಚೆನ್ನಾಗಿ ರೂಟ್ಸ್ ಬಂದು ನಿಮಗೆ ಒಳ್ಳೆ ಪ್ಲಾಂಟ್ ರೆಡಿ ಆಗುತ್ತೆ. ಬೇರೆ ಕಟಿಂಗ್ಸ್ಗಳ ಥರ ಇದು ಪ್ರತಿಯೊಂದು ಪಾಟಿಗೂ ಒಂದೊಂದು ಗಿಡಗಳನ್ನು ಹಚ್ಚಬೇಕಂತೇನಿಲ್ಲ. ಈ ರೀತಿ ನಾನು ಒಂದೇ ಗ್ರೋ ಬ್ಯಾಗ್ನಲ್ಲಿ 10ರಿಂದ 15 ಕಟಿಂಗ್ಸ್ಗಳನ್ನು ಹಚ್ಕೊಳ್ತಾ ಇದ್ದೀನಿ. ನಿಮಗೆ ಮುಂದೆ ತೋರಿಸ್ತೀನಿ. ನಾನು 2 ತಿಂಗಳ ಹಿಂದೆ ಒಂದು 8ರಿಂದ 10 cuttings ಹಚ್ಚಿದ್ದೆ. ಅದರಲ್ಲಿ 1 ಅಥವಾ 2 ಮಾತ್ರ ನಂದು ಫೇಲ್ ಆಗಿದೆ. ಉಳ್ಕಿದ್ದೆಲ್ಲ ಕಟಿಂಗ್ಸ್ಗಳು ಕೂಡ ತುಂಬ ಚೆನ್ನಾಗಿ ಗ್ರೋ ಆಗಿಬಿಟ್ಟು ಅದರಲ್ಲಿ ಬೇರು ಕೂಡ ತುಂಬ ಚೆನ್ನಾಗಿ ಬೆಳೆದಿದೆ. ನೋಡಿದ್ರಲ್ಲ ಯಾವ ರೀತಿ ಕಟಿಂಗ್ಸನ್ನು ಹಚ್ಚಬೇಕು ಇವಾಗ ಅನ್ನೋದನ್ನು. ನೋಡಿ, ಇದು ನಾನು ಮಾರ್ಚ್ ಏಪ್ರಿಲ್ ಎಂಡ್ನಲ್ಲಿ ಅಥವಾ ಏಪ್ರಿಲ್ ಮಿಡ್ನಲ್ಲಿ ಹಚ್ಚಿದ್ದೆ. ತುಂಬ ಚೆನ್ನಾಗಿ ಗ್ರೋ ಆಗಿದೆ. ಇದನ್ನು ನಿಮಗೆ ರಿಮೂವ್ ಮಾಡಿಬಿಟ್ಟು ತೋರಿಸ್ತೀನಿ. ಈ ರೀತಿ ಸ್ಯಾಂಡ್ನಲ್ಲಿ ಹಚ್ಚೋದ್ರಿಂದ ಉಪಯೋಗ ಏನು ಅಂತಂದರೆ, ಬೇರು ಬಂದ ನಂತರನೂ ನಾವು ಇದನ್ನು ರಿಮೂವ್ ಮಾಡಿದರೆ ಯಾವುದೇ ರೀತಿ ಇದಕ್ಕೆ ತೊಂದರೆ ಆಗಲ್ಲ. ನಾವು ಈ ಮರಳು ತುಂಬ ಲೂಸ್ ಆಗಿರೋದ್ರಿಂದ ಬೇರು ಬಂದರೂ ಕೂಡ ನಾವು ಈಸಿಯಾಗಿ ಇದನ್ನು ರಿಮೂವ್ ಮಾಡಿಬಿಟ್ಟು ಬೇರೆ ಒಂದು ಪಾಟ್ನಲ್ಲಿ ಅಥವಾ ಬೇರೆ ಒಂದು ಪ್ಲಾಂಟರ್ನಲ್ಲಿ ನಾವು ಇದನ್ನು ಈಸಿಯಾಗಿ ಶಿಫ್ಟ್ ಮಾಡ್ಕೊಳ್ಬೋದು. ಸೊ ಹಾಗಾಗಿ ಇದನ್ನು ಸಾಧ್ಯವಾದಷ್ಟು ಮರಳು ಅಥವಾ ರಿವರ್ ಸ್ಯಾಂಡ್ನಲ್ಲಿ ಗ್ರೋ ಮಾಡ್ಕೊಳ್ಳೋದು ಒಳ್ಳೆಯದು. ಈ ರೀತಿ ರಿಮೂವ್ ಮಾಡಬೇಕಾದ್ರೂ ಅಥವಾ ಈ ರೀತಿ ನೀವು ಬೇರನ್ನು ಗಿಡವನ್ನು ಮರಳಿನಿಂದ ತೆಗಿಬೇಕಾದ್ರೂ ತುಂಬ ಕೇರ್ಫುಲ್ಲಾಗಿ ರಿಮೂವ್ ಮಾಡ್ಕೊಳ್ಳಿ. ಯಾಕಂತಂದರೆ ಬೇರುಗಳು ತುಂಬ ನಾಜೂಕಾಗಿರೋದ್ರಿಂದ ಕೆಲವೊಂದು ಸರ್ತಿ ಕಟ್ ಆಗೋ ಚಾನ್ಸಸ್ ಕೂಡ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಈ ರೀತಿ ಯಾವುದಾದ್ರೂ ಒಂದು ವಸ್ತುವನ್ನು ತಗೊಂಡು ಕೆಳಗಡೆಯಿಂದ ಉಸುಕು ಇನ್ನಷ್ಟು ಅಥವಾ ಮರಳನ್ನು ಲೂಸ್ ಮಾಡ್ಕೊಂಡ್ಬಿಟ್ಟು ಪ್ಲಾಂಟನ್ನು ಹೊರಗಡೆ ತೆಗಿಬೇಕು. ನೋಡಿ, ಜಸ್ಟ್ 2 ತಿಂಗಳಲ್ಲಿ ಯಾವ ರೀತಿ ಇದರಲ್ಲಿ ರೂಟ್ಸ್ ಬೆಳೆದಿದೆ ಅಂತ. ನೀವು ಕೂಡ ಇದೇ ರೀತಿ ಕಟಿಂಗ್ಸನ್ನು ಗ್ರೋ ಮಾಡಿಕೊಂಡು sevanti ಗಿಡಗಳನ್ನು ಬೆಳೆಸ್ಕೊಳ್ಳಿ ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಕೆಲವೊಂದು ಟಿಪ್ಸನ್ನು ಕೊಡ್ತಾಯಿದ್ದೀನಿ. ನಾನು ಕೊಟ್ಟಿರುವಂಥ ಮೆಥಡ್ ನಿಮಗೆ ಈಸಿ ಅನಿಸಿದರೆ ನಾನು ವಿಡಿಯೋನ ಲೈಕ್ ಮಾಡೋದನ್ನು ಮರಿಬೇಡಿ, ಜೊತೆಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಗಿಡಗಳನ್ನು ಬೆಳೆಸಿ ಗ್ರೋ ಮಾಡ್ಕೊಳ್ತಾ ನಿಮ್ಮ gardening ನ ಎಂಜಾಯ್ ಮಾಡಿ ಅಂತ ಹೇಳ್ತಾ ನಾನು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Take care, bye, happy gardening.